ಗಾಯ್ಸ್, ಇವತ್ತು ನಮ್ಮನೆ ಹಬ್ಬದ ಊಟ ಬಂದ್ಬಿಟ್ಟು ಅನ್ನ.
ಮಾಮೂಲಿ ವ್ಯವಸಾಯ ಇದೆಲ್ಲ ಮಾಡ್ತೀವಿ. ಎಲ್ಲ.
ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to the channel Pooja Kumar vlogs. ಏನಪ್ಪ ಪೂಜಾ ತುಂಬ ದಿನ ಆದಮೇಲೆ ಸಿಗ್ತಿದ್ದಾರೆ ಅಂತ ಎಲ್ಲರೂ ಅನ್ಕೋತಿದ್ದೀರಾ, ಹಾಗೆಯೇ ಗೌರಿ ಹಬ್ಬದ ವ್ಲಾಗ್ನ ಇವಾಗ ಅಪ್ಲೋಡ್ ಮಾಡ್ತಿದ್ದೀರಲ್ಲ ಅಂತಲೂ ಅನ್ಕೋತಿರ್ತೀರಾ, ನನಗೆ ಗೊತ್ತು. ಬಟ್ ನನಗೆ ಸಮಯ ಇಲ್ಲದೇ ಇರೋದ್ರಿಂದ ಅಥವಾ ನಾನು ನನ್ನ ಲೈಫಲ್ಲಿ ಬ್ಯುಸಿ ಆಗಿದ್ದರಿಂದ ಈ ವ್ಲಾಗ್ಗಳನ್ನ ಎಡಿಟ್ ಮಾಡೋಕ್ಕೆ ಸಮಯ ಸಿಕ್ಕಿರಲಿಲ್ಲ ಅಂತಲೇ ಹೇಳ್ಬೋದು. ಇವಾಗ ಟೈಮ್ ಸಿಕ್ತು. ಟೈಟಲಲ್ಲಿ ಇರೋ ಹಾಗೇ ಗೌರಿ ಹಬ್ಬದ ದಿನ ನಮ್ಮ ಮನೇಲಿ ಅಂಥದ್ದು ಏನು ನಡೀತು, ಯಾಕೆ ಹೀಗಾಯಿತು ಎಲ್ಲನೂ ಮುಂದೆ ಶೇರ್ ಮಾಡ್ತೀನಿ. ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. Welcome back to the channel Pooja Kumar vlogs. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಸೊ ನಾನಿವತ್ತು ನಮ್ಮ ಮನೆಯ ಹಬ್ಬದ ಒಂದಷ್ಟು ಗ್ಲಿಮ್ಸಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಸೊ ಇವತ್ತು ಹಬ್ಬ ಇದೆ. ಇವಾಗ ತಾನೇ ಪೂಜೆ ಎಲ್ಲ ಮುಗಿಸಿದ್ದೀನಿ. ನಿನ್ನೆ ಗೌರಿ ಹಬ್ಬ ಆಯಿತು, ಬಟ್ ಯಾವುದೇ ಥರ ವೀಡಿಯೋಸ್ ನಾನು ಮಾಡ್ಕೊಳಕ್ಕೆ ಹೋಗಲಿಲ್ಲ, because ನಾವೇನು ಅಷ್ಟೊಂದು ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಲ್ಲ. ಹಾಗಾಗಿ ಈ ವರ್ಷದ ಗೌರಿ ಹಬ್ಬ, ಹೋದ ವರ್ಷದ ಗೌರಿ ಹಬ್ಬ ಎರಡೂ ಅಷ್ಟೊಂದೇನು ಚೆನ್ನಾಗಾಗಲಿಲ್ಲ ಅಂತಲೇ ಹೇಳ್ತೀನಿ. ಯಾಕಂದರೆ ಹೋದ ವರ್ಷವೂ ಹೀಗೆ ಗೌರಿ ಹಬ್ಬದಲ್ಲಿ ನಮ್ಮ ಪಾಪುಗೆ ಸಖತ್ ಹುಷಾರಿರಲಿಲ್ಲ, ಅದ್ರದ್ದು ವ್ಲಾಗ್ ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ವರ್ಷವೂ ಹಾಗೇನೆ ನಿನ್ನೆಯಿಂದನೇ ಜ್ವರ ಶುರು ಆಗಿಬಿಟ್ಟಿದೆ. ಜ್ವರ ಏನು ಮಾಡಿದ್ರೂ ಕಡಿಮೆನೇ ಆಗ್ತಾಯಿಲ್ಲ. ಹಾಸ್ಪಿಟಲ್ಗೆ ಹೋಗೋಣ ಅಂದರೆ ವರ್ಷ ವರ್ಷ ಅದೇ ಸಾಲಾಗುತ್ತೆ, ಹೋದ ವರ್ಷವೂ ಹಂಗೆ ಆಗಿತ್ತು, ಈ ವರ್ಷವೂ ಹಂಗೆ ಆಗಿತ್ತು ಅಂತ ಅಂದ್ಕೊಂಡು ಮನೇಲೇ ಇವಾಗ ತಾನೇ ಜಸ್ಟ್ ಒಂದು 20 ಡೇಸ್ ಅಷ್ಟರಲ್ಲಿ ತೋರಿಸಿದೆ, ಅದೇ ಔಷಧಿಗಳಿತ್ತು ಹಾಕಿದೆ, ಬಟ್ ಕಡಿಮೆನೇ ಆಗ್ತಿರ್ಲಿಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ. ಸಂಜೆ ಹಂಗೆ ಅವರಪ್ಪ ಕೆಲಸದಿಂದ ಬಂದಮೇಲೆ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ಅದ್ರದ್ದೆಲ್ಲ ಕ್ಲಿಪ್ಸ್ ನಾನಿಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ ಆಯಿತಾ. ಹಾಗೆಯೇ ಏನೇನು ಅಡುಗೆ ಮಾಡಿದ್ದೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೀವು ವಿಡಿಯೋ ಸ್ಟಾರ್ಟಿಂಗಲ್ಲಿ ನೋಡ್ದಂಗೆ ನಾನು ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡ್ಕೊಳ್ಳಿ ಅಂತ ಹೇಳಿ ನನ್ನ ಹಸ್ಬೆಂಡ್ ದಿಯಾನ ನಮ್ಮ ಮನೆ ಹತ್ರನೇ ಇರೋ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿದ್ರು. ಅದಾದಮೇಲೆ ನಾನು ಎಲ್ಲನೂ ರೆಡಿ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೊರಟೆ.
ನಿನ್ನ ಹೆಸರೇನು ಚಿನ್ನು?
ಕೊಂಡು ಹೋಗ್ತೀನಿ.
ಮಾಡ್ತಾರೆ ಹೇಳು. ಹಾಂ, ನೋಡಿ ಎಲ್ಲಿದೆಯಾ?
ಚಿಟ್ಟು ಬಾ.
ಅದಾದಮೇಲೆ ನಾವು ದೇವಸ್ಥಾನದಲ್ಲೇ ಸ್ವಲ್ಪ ಹೊತ್ತು ಕೂತಿದ್ವಿ. Because ಬೆಳಗ್ಗೆಯಿಂದ ದಿಯಾ ತುಂಬಾ ಕ್ರ್ಯಾಂಕಿ ಆಗಿದ್ಲು. ಅವಳು ಇವಾಗಲೇ ಸಮಾಧಾನ ಆಗಿದ್ದು ದೇವಸ್ಥಾನಕ್ಕೆ ಕರ್ಕೊಂಡು ಬಂದಮೇಲೆ. ಸಂಜೆ ಆಗ್ತಿದ್ದಂಗೆ ಸ್ನಾನ ಮಾಡಿಸ್ಬಿಟ್ಟು ಕರ್ಕೊಂಡು ಬಂದ್ವಿ, ಜ್ವರ ಇದ್ದರೂ ಪರವಾಗಿಲ್ಲ ಅಂತ ಹೇಳಿ. ಸೊ ಅವಳು ಆಟ ಆಡಿಕೊಂಡು ಖುಷಿ ಖುಷಿಯಾಗಿದ್ಲು. ಅಲ್ಲಿ ಯಾರೋ ಕೋಸಂಬರಿ ಕೊಟ್ಟಿದ್ರು, ಅದನ್ನು ತಿಂತಾಯಿದ್ಲು. ಇದು ಬಂದು ನಮ್ಮ ಏರಿಯಾ ಗಣೇಶ. ನಾವೇನು ದೇವಸ್ಥಾನಕ್ಕೆ ಹೋಗಿದ್ವೋ ಅಲ್ಲೇ ಗಣೇಶನ ಕೂರಿಸಿದ್ರು. ಎಲ್ಲರೂ ಬಂದುಬಿಟ್ಟು ಪೂಜೆ ಮಾಡಿಸ್ಕೊಂಡು ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಹೋಗ್ತಾಯಿದ್ರು. ನಮಗೂ ದೇವಸ್ಥಾನಕ್ಕೆ ಹೋದ್ಮೇಲೆ ಏನೋ ಒಂಥರ ಸಮಾಧಾನ ಆಯಿತು. ಹಾಗೆಯೇ ತುಂಬಾ ಬೇಜಾರಾಗಿತ್ತು ಹಬ್ಬ ಮಾಡಿಲ್ಲ ಅಂತ. ಅದೆಲ್ಲ ಬೇಜಾರು ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ದೇವಸ್ಥಾನಕ್ಕೆ ಆ ಪವರ್ಫುಲ್ ಶಕ್ತಿ ಇದೆಯೋ ಅಥವಾ ಆ ಜಾಗನೇ ಹಾಗೋ ಏನೋ ಗೊತ್ತಿಲ್ಲ ನಮಗೆ. ಒಟ್ಟಿನಲ್ಲಿ ಇಲ್ಲಿ ಬಂದಾಗೆಲ್ಲ ನಮಗೆ ಪೀಸ್ಫುಲ್ ಅಂತ ಅನಿಸುತ್ತೆ. ಹಾಗಾಗಿ ಮನೆ ಹತ್ರನೇ ಇರೋದ್ರಿಂದ ನಾವು ಬರ್ತಾ ಇರ್ತೀವಿ ಈ ದೇವಸ್ಥಾನಕ್ಕೆ. ಈಗ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಹೊರಡೋಣ ಅಂತ ಹೇಳಿ ಹೊರಡ್ತಾ ಇದ್ದೀವಿ. ನಾನು ದಿಯಾ ಕಿರಿಚ್ತಾವಳೇನೋ ಅನ್ಕೊಂಡೆ. ಹಾಯ್ ದಿಯಾ, ಮಾಮಿ ನೋಡಾಯ್ತಾ? ಇರೋ ಚಪ್ಪಲಿ ಹಾಕೊಡ್ತೀನಿ. ಅದಾದಮೇಲೆ ನಾನು ಮನೆಗೆ ಬಂದು ಮೊದಲೇ ರೆಡಿ ಮಾಡಿ ಎಲ್ಲ ಇಟ್ಟು ಹೋಗಿದ್ದರಿಂದ ಪೂಜೆನ ಮಾಡಿಬಿಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೀನಿ. ನಮ್ಮ ದಿಯಾನು ನನ್ನ ಜೊತೆ ಪೂಜೆ ಮಾಡೋಕ್ಕೆ ಬಂದು ನಿಂತ್ಕೊಂಡಿದ್ದಾಳೆ.
शुक्लाम्बरधरं विष्णुं शशिवर्णं चतुर्भुजं प्रसन्नवदनं ध्याये सर्वविघ्नोपशान्तये। ॐ शान्ति शान्ति ಶಾಂತಿಃ.
ಕೊನೆಗೆ ಕರ್ಪೂರನ ಹಚ್ಚಿ ನನ್ನ ಪೂಜೆನ ಮುಗಿಸ್ದೆ. ಯಾವುದೇ ಪೂಜೆ ಆದ್ರೂ ಕರ್ಪೂರದಿಂದ ಕೊನೆ ಮಾಡಬೇಕಂತೆ, ಹಾಗಾಗಿ. ಸೊ ಹೀಗಿತ್ತು ನಮ್ಮ ಮನೆಯ ಸಿಂಪಲ್ ಪೂಜೆ ಹಾಗೆಯೇ ಹಬ್ಬ. ನೈವೇದ್ಯಕ್ಕೆ ನಾನು ಹಣ್ಣುಗಳು ತಂದಿದ್ದರು, ಹಾಗೆಯೇ ಹಣ್ಣುಗಳನ್ನ ಇಟ್ಬಿಟ್ಟು ಅದ್ರ ಜೊತೆ ಕಡಲೆಕಾಳು ಉಸ್ಲಿ ಗಣೇಶಂಗೆ ಇಷ್ಟ ಅಂತ ಹೇಳಿ ಅದನ್ನು ನೈವೇದ್ಯಕ್ಕೆ ಇಟ್ಟಿದ್ದೀನಿ. ಇವಾಗ ಕೊನೆಗೆ ಪೂಜೆ ಮುಗೀತು. ಹೀಗಿದೆ ದೇವ್ರ ಮನೆ.
ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜ್ಞಾಯೇ ಸರ್ವವಿಘ್ನೋಪಶಾಂತಯೇ. ಓಂ ಶಾಂತಿ ಶಾಂತಿ ಶಾಂತಿಃ.
ಸೊ ಪೂಜೆ ಎಲ್ಲ ಮುಗೀತು. ಮುಗ್ದಾದ್ಮೇಲೆ ಹಬ್ಬದ ಊಟ ಅಂತ ಇರಬೇಕಲ್ವ, ಹಾಗಾಗಿ ನಮ್ಮ ಮನೇಲಿ ನಾವು ಏನು ಹಬ್ಬದ ಊಟ ಮಾಡಿದ್ವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ನೋಡ್ಕೊಂಡು ಬಂದುಬಿಡಿ ಒಂದು ಸಲ.
ಸೊ ಇದು ದೇವ್ರ ಹತ್ರ ಪೂಜೆಗೆ ಇಟ್ಟಿದ್ನಲ್ಲ, ಅದು ಎತ್ಕೊಂಡು ಬಂದು ಇಟ್ಟಿದ್ದೀನಿ. ಇನ್ನು ರಾತ್ರಿ ಆಯಿತು, ಅಲ್ಲೇ ಬಿಟ್ಟರೆ ಹಲ್ಲಿ ಅಥವಾ ಏನಾದರೂ ಟೇಸ್ಟ್ ಮಾಡಿಬಿಡುತ್ತೆ ಅಂತ. ಸೊ ಹಾಳಾಗೋದು ಬೇಡ, ಫ್ರಿಜ್ಜಿಗೆ ಎತ್ತಿಡೋಣ ಅಂದ್ಬಿಟ್ಟು ತೊಗೊಂಡು ಬಂದು ಇದನ್ನು ನಾವು ತಿನ್ಕೋತೀವಿ. ಹಾಗಾಗಿ ಮತ್ತು ಇದು ಬಂದುಬಿಟ್ಟು ಕಡಲೆಕಾಳು ಉಸ್ಲಿ ದೇವ್ರಿಗೆ ನೈವೇದ್ಯಕ್ಕೆ ಅಂದ್ಬಿಟ್ಟು ಗಣೇಶನಿಗೆ ಇಟ್ಟಿದ್ದೆ. ಸೊ ಇದು ಹಾಗೆಯೇ ಕಡಲೆಕಾಳು ಮತ್ತು ಕಡಲೆಬೇಳೆ ರಾತ್ರಿನೇ ನೆನೆಸಿಟ್ಬಿಟ್ಟಿದ್ದೆ. ಅದು ಬಂದ್ಬಿಟ್ಟು ಕಡಲೆಕಾಳು ಸಾಂಬಾರು. ಕಡಲೆಕಾಳು ನೆನೆಸಿದ್ನಲ್ಲ, ಅದರಲ್ಲಿ ಎರಡರಲ್ಲಿಯೂ ಸ್ವಲ್ಪ ಉಸ್ಲಿ ಮಾಡಿಬಿಟ್ಟು ಸ್ವಲ್ಪ ಸಾಂಬಾರು ಮಾಡಿ ಇಟ್ಬಿಟ್ಟೆ. ಅದಾದಮೇಲೆ ಇದು ಬೆಳಗ್ಗೆ ಸ್ವಲ್ಪ ಆಲೂ ಸಾಗು ಥರ ಮಾಡಿದ್ದೆ, ಅದು ಸ್ವಲ್ಪ ಗಟ್ಟಿಯಾಗಿ ಹೋಗಿದ್ದೆ, ಅದು ತಿನ್ಕೊಳ್ಳೋಣ, ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅದು. ಮತ್ತು ಇಲ್ಲಿ ಅನ್ನ ಮಾಡಿ ಇಟ್ಟಿದ್ದೀನಿ, ಇಲ್ಲಿ ಕಾಣಿಸ್ತಿಲ್ವೇನೋ, ಅನ್ನ ಮಾಡಿಬಿಟ್ಟು ಇಟ್ಟಿದ್ದೀನಿ. ಸೊ ಅನ್ನ, ಸಾರು, ಪಲ್ಯ, ಕಾಳುಗೊಜ್ಜು ಮತ್ತು ಫ್ರೂಟ್ಸ್ ಇದೆ. ಹಾಗೆಯೇ ಬೆಳಗ್ಗೆ ವಡೆ ಮಾಡಿದ್ದೆ, ತಿಂಡಿ ಇಡ್ಲಿ, ಆಲೂಗೆಡ್ಡೆ ಸಾಗು ಮತ್ತು ಚಟ್ನಿ ವಡೆ ಮಾಡಿದ್ದೆ. ಅದಕ್ಕೆ ಇವಾಗ ಅದು ವಡೆ ಹಿಟ್ಟು ಹಂಗೆ ಎತ್ತಿಟ್ಟಿದ್ದೆ, ಅದನ್ನು ಹಾಕೋಣ ಅಂದ್ಬಿಟ್ಟು ಬಾಣಲೆ ಇಟ್ಟಿಬಿಟ್ಟು ವ್ಲಾಗಲ್ಲಿ ಮಾತಾಡ್ತಿದ್ದೆ. ಸೊ ಎಣ್ಣೆ ಜಾಸ್ತಿ ಕಾದ್ಬಿಟ್ಟಿದೆ. ಇವಾಗ ವಡೆ ಹಾಕ್ಬಿಟ್ಟು ಊಟ ಮಾಡ್ತೀವಿ. ಬನ್ನಿ, ವ್ಲಾಗ್ ಕಂಟಿನ್ಯೂ ಮಾಡಿ.
ಸೊ ದೇವಸ್ಥಾನದಿಂದ ಬಂದು ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ನಾನಿಲ್ಲಿ ಊಟಕ್ಕೆ ತಯಾರಿ ಮಾಡ್ಕೋತಿದ್ದೆ. ಬೆಳಗ್ಗೆನೇ ಎಲ್ಲ ಪ್ರಿಪೇರ್ ಆಗಿತ್ತು, ಜಸ್ಟ್ ಬಿಸಿ ಮಾಡ್ಕೊಂಡು ತಿನ್ನೋದಾಗಿತ್ತು ಅಷ್ಟೇ. ಸೊ ವಡೆನ ಹಾಕ್ಬಿಟ್ಟು ನಾವಿನ್ನೇನೋ ಊಟನ ಶುರು ಮಾಡ್ತೀವಿ. ವಡೆ ಎಲ್ಲ ಚೆನ್ನಾಗಿ ಬೆಂದಿದ್ದಾಯಿತು, ಅದನ್ನು ಎತ್ತಿ ಹಾಕ್ತಾಯಿದ್ದೀನಿ. ಸೊ ಇದ್ರ ರೆಸಿಪಿ ಬೇಕಂದರೆ ಕೇಳಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಏನು ಬೇಕು? ರೊಟ್ಟಿ? ಊಟ ಊಟ ಬೇಕಾ? ಬೆಳಿಗ್ಗೆಯಿಂದ ಬಿದ್ದಿದ್ದೆ, ಇವಾಗ ಊಟ ಬೇಕು ಅಂತ ಎದ್ಬಿಟ್ಟವಳೆ.
ಗಾಯ್ಸ್, ಇವತ್ತು ನಮ್ಮನೆ ಹಬ್ಬದ ಊಟ ಬಂದ್ಬಿಟ್ಟು ಅನ್ನ, ಕಡಲೆಕಾಳು ಸಾರು, ಕಡಲೆಕಾಳು ಉಸ್ಲಿ, ಇದು ದೇವಸ್ಥಾನದಲ್ಲಿ ಕೊಟ್ಟಿರೋ ಪ್ರಸಾದ. ಏನಿದು ಹೆಸರು ಬೇಳೆ ಅಲ್ವೇನ್ರಿ? ಹ್ಞೂ, ಕಡಲೆಬೇಳೆ ವಡೆ ಮತ್ತು ಬಾಳೆಹಣ್ಣು ಊಟ ಆದಮೇಲೆ ತಿನ್ನೋಕ್ಕೆ. ಮತ್ತು ಇದು ಆಲೂಗೆಡ್ಡೆ ಸಾಗು, ಬೆಳಿಗ್ಗೆ ಮಾಡಿದೆ, ವೇಸ್ಟ್ ಆಗಬಾರ್ದು ಅಂತ ತಿಂತಿದ್ದೀನಿ. ಇಲ್ಲಿ ನಮ್ಮ ಬೇಬಿ ತಿಂತವ್ರೆ ನೋಡಿ ಫ್ರೆಂಡ್ಸ್. ಅಲ್ಲಿ ನನ್ನ ಕ್ಯಾಮ್ರಾ ರೆಕಾರ್ಡ್ ಮಾಡ್ತೈತೆ. ಇಲ್ಲಿ ದೇವ್ರ ಪೂಜೆ ಆಗೈತೆ. ಇಲ್ಲಿ ನಮ್ಮ ಬೇಬಿ ನೋಡಿ. ನಾವೆಂಗೆ ಊಟ ಕಾಳು ಬೇಡವಂತೆ. ಬೆಳಗ್ಗೆಯಿಂದ ಹಬ್ಬ ಸರಿಯಾಗಿಲ್ಲ ಅಂತ ಬೇಜಾರಾಗ್ಬಿಟ್ಟಿತ್ತು ಅಲ್ವಾ ಪಾಪುಗೆ ಹುಷಾರಿಲ್ದೆಲೆ ಅಲ್ವಾ?
ಇವಾಗ ಒಂದು ಸ್ವಲ್ಪ ನೆಮ್ಮದಿ ಆಯಿತು. ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ಒಂದು ಸ್ವಲ್ಪ ಪೀಸ್ ಆಯಿತು.
ಹೌದು ಹೌದು, ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ಪೀಸ್ ಆಯಿತು. ಆ್ಯಂಡ್ ಮನೆ ಕೂಡ ದೇವಸ್ಥಾನದ ಥರ ಕಾಣಿಸ್ತಿದೆ. ನಂಗಂತೂ ಒಂಥರ ಈ ಥರ ಗುಡ್ ವೈಬ್ಸ್ ಇರಬೇಕು.
ಸೊ ಹೀಗೆ ಮಾತಾಡ್ಕೋತಾ ನಾವು ನಮ್ಮ ಊಟನ ಮುಗಿಸ್ತೀವಿ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ಬೇಜಾರಿಂದ ಶುರುವಾಗಿದ್ರೂ ದಿನದ ಕೊನೆಯಲ್ಲಿ ತುಂಬಾ ಸಂತೋಷ, ನೆಮ್ಮದಿ, ತೃಪ್ತಿ ಸಿಕ್ತು ಅಂತ ಹೇಳ್ಬೋದು. ಇದೇ ಅಲ್ವಾ ಮನುಷ್ಯನ ಜೀವನದಲ್ಲಿ ಬೇಕಾಗಿರೋದು. ಸೊ ಇದಾಗಿತ್ತು ಇವತ್ತಿನ vlog. Thank you for watching. Bye.